ಬಸಪ್ಪ ಕೊನ್ನೂರ್ ಸರ್ ಊರು ವಜ್ರಮಟ್ಟಿ ಮುದೋಳ ತಾಲೂಕು ಸರ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮೆಳಿಗಿರಿ ತಾಲೂಕು ಮುದೋಳ ಫುಲ್ ಖುಷಿ ಆಗಿದೆ ಸರ್ ನಮ್ಗಿಂತ ನಮ್ ಟೀಚರ್ಸ್ ಗೆ ಪೇರೆಂಟ್ಸ್ ಗೆ ಫುಲ್ ಖುಷಿ ಆಗಿದೆ ಸರ್ ಪಿ ಯು ಸೈನ್ಸ್ ಮಾಡ್ಕೊಂಡು ಆ ನಂತರ ಐ ಎ ಎಸ್ ಆಫೀಸರ್ ಆಗ ಇಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಿದೆ ನಮ್ಮ ಜಿಲ್ಲೆಯ ಮುದೋಳ ತಾಲೂಕಿನ ಮೆಳ್ಳಿಗೇರಿ ಮುರಾರ್ಜಿ ವಸತಿ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಿರುವ ಅಂಕಿತಾ ಬಸಪ್ಪ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿ ಜಿಲ್ಲೆಯ ಒಂದು ಪ್ರತಿಷ್ಠೆಯನ್ನು ಹೆಚ್ಚು ಮಾಡಿದ್ದಾಳೆ ಅವಳ ಪ್ರಯತ್ನಕ್ಕೆ ಜಿಲ್ಲಾಡಳಿತ ಎಲ್ಲರ ಪರವಾಗಿ ಅತ್ಯಂತ ಹೃತ್ಪೂರ್ವಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಅವಳು ಇಡೀ ಜಿಲ್ಲೆಗೆ ಮಾದರಿಯಾಗಿದ್ದಾಳೆ ಅವಳ ಇನ್ಸ್ಪಿರೇಷನ್ನಿಂದ ಈಗೇನು ಒಂಬತ್ತನೇ ಕ್ಲಾಸು ಅಥವಾ ಹೈಸ್ಕೂಲಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡ್ತಿರೋ ಎಲ್ರಿಗೂ ಕೂಡ ಆಕೆ ಸ್ಫೂರ್ತಿಯಾಗಿದ್ದಾಳೆ ಅವರ ಸ್ಫೂರ್ತಿಯಿಂದ ನಮ್ಮ ಇನ್ನುಳಿದ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಶೈಕ್ಷಣಿಕ ಸಾಧನೆಯನ್ನು ಉನ್ನತ ಮಟ್ಟಕ್ಕೆ ಏರಕ್ಕೆ ಸಹಾಯ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ ಅಂಕಿತಾ ಬಸಪ್ಪ ಇನ್ನೂ ಉತ್ತಮವಾದ ಒಂದು ಉನ್ನತವಾದ ಸಾಧನೆ ಮಾಡೋಕ್ಕೆ ಅವಳಿಗೆ ಕುಟುಂಬ ಎಷ್ಟು ಸಾಥ್ ನೀಡುತ್ತೋ ನಾವು ಕೂಡ ಜಿಲ್ಲಾಡಳಿತದ ಪರವಾಗಿ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತೀವಿ ಅವಳ ಮುಂದಿನ ವಿದ್ಯಾಭ್ಯಾಸ ಕೂಡ ಇದೇ ರೀತಿ ಅಗ್ರಗಣ್ಯವಾಗಿ ಇರಲಿ ಅವಳ ಕನಸು ಏನಿದೆ ಆ ಕನಸನ್ನು ನನಸು ಮಾಡೋಕ್ಕೆ ಅವಳ ಈ ಒಂದು ಪ್ರಯತ್ನ ಏನಿದೆ ಈ ಪ್ರಯತ್ನ ಇದೇ ರೀತಿ ಸಾಗಲಿ ಮತ್ತೊಮ್ಮೆ ಅವಳಿಗೆ ಜಿಲ್ಲಾಡಳಿತದ ಪರವಾಗಿ ವಿಶ್ ಯು ಆಲ್ ದ ಬೆಸ್ಟ್ ಅಂತ ಹೇಳ್ತಾ ಇನ್ನುಳಿದ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು ಕೂಡ ಅವಳನ್ನು ಸ್ಫೂರ್ತಿಯನ್ನಾಗಿ ಪಡೆದು ತಮ್ಮ ತಮ್ಮ ಒಂದು ಸಾಧನೆಯನ್ನು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಏರಿಸಲು ಅಂತ ನಾನು ಆಶಿಸ್ತೀನಿ ಒನ್ಸ್ ಎಗೇನ್ ವಿಶ್ವ ಆಲ್ ದ ಬೆಸ್ಟ್ ಅಂಕಿತಾ ಬಸಪ್ಪ